ಸ್ನೇಹಿತರೆ, ನಾನು ನಿಮ್ಮ solo traveler Sharath. ನಮ್ಮ ಶ್ರೀ ರಾಚಪ್ಪಾಜಿ ನಿಲಯಕ್ಕೆ ಸುಸ್ವಾಗತ. ನಮ್ಮ ಮನೆ ಪುಟ್ಟ ತುಳಸಿ ಕಟ್ಟೆ ನೀವು ನೋಡ್ತಾ ಇದ್ದೀರಾ. ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಂದಿರೋಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಧನ್ಯವಾದಗಳು ಹಾಗೂ ಬರ್ದಿಲ್ದೆ ಹೋದವ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ವೀಕ್ಷಕರೇ, ಎಷ್ಟೋ ಜನ ಕೇಳ್ತಾ ಇದ್ರು, ಸರ್ ನಿಮ್ಮ ಮನೆ ತೋರಿಸಿ ಈಗ ಹೊಸದಾಗಿ ಕಟ್ಟಿರುವಂಥದ್ದು ಅಂತ. ಸೊ ಅದಕ್ಕೋಸ್ಕರ ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ಈಗ ನೀವೇನು ನೋಡ್ತಾ ಇದ್ದೀರೋ ಈ ನಿಲ ಅರಮನೆ ಎಂಟ್ರೆನ್ಸ್ ಒಳಗಡೆ ಇರೋಂತಹ ನಿಲನ ನಾವು ಫೋಟೋ ತೆಗೆದು ಅದೇ ಡಿಸೈನ್ ಥರ ಮಾಡಿಸಿದ್ದೀವಿ. ಸೊ ಹಾಗೆಯೇ ಎಂಟ್ರೆನ್ಸ್ ಡೋರ್ ಡಿಸೈನ್ ಕೂಡ ನೀವು ನೋಡ್ತಾ ಇರ್ಬೋದು. ಇದು ಕೈಯಲ್ಲಿ ಕೆತ್ತನೆ ಮಾಡಿರುವಂಥ ಡಿಸೈನ್, ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಹಾಗೆಯೇ ನಮ್ಮ ಮನೆಯ ಡೈನಿಂಗ್ ಹಾಲ್ ಕೂಡ ನೀವು ನೋಡ್ತಾ ಇದ್ದೀರಾ. ಸೊ ಇದು ಟಿ ವಿ ಕ್ಯಾಬಿನ್ ನನ್ನ ಪ್ಲ್ಯಾನೇ, ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಮೆಲ್ಲರ ಕಮೆಂಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಹಾಗೆಯೇ ಇದು ಫಸ್ಟ್ ಡೈನಿಂಗ್ ಹಾಲ್ ಕೂಡ ಇದೆ. ಸೊ ನೀವು ಲೆಫ್ಟ್ ಸೈಡು ನೋಡ್ತಾ ಇರ್ಬೋದು, ಅಲ್ಲೊಂದು ಸ್ಮಾಲ್ ಸಿಂಕು ಕೂಡ ಅದಕ್ಕೆ ನಾವು ಅಟ್ಯಾಚ್ ಮಾಡಿಸಿದ್ದೀವಿ. ಸೊ ಈಗೆಲ್ಲ ಒಂಥರ ಡಿಸೈನ್ ಈ ಥರ ಬಂದಿದೆ. ಸೊ ನೀವು ಕೂಡ ಹಾಲ್ ದೊಡ್ಡದಾಗಿ ಯಾವ್ದು ಯಾವ್ದು ಮನೆ ಇರುತ್ತೋ ಅವರು ಈ ಥರ ಮಾಡಿಸಿ. ಹಾಗೆಯೇ ದೇವರ ಮನೆ ನಿಮಗೆ ನಾನು ತೋರಿಸ್ತಾ ಇದ್ದೀನಿ. ಇದು ಕೂಡ ಕೈಯಲ್ಲೇ ಕೆತ್ತನೆ ಮಾಡಿರುವಂತಹ ಡಿಸೈನು. ಇದು ಎಂಟು ಅಡಿ ಇದೆ ದೇವರ ಮನೆ, ತುಂಬ ದೊಡ್ಡದು ಕೂಡ ಇದೆ. ನಿಮಗೆ ಅದನ್ನು ನಾನು ತೋರಿಸ್ತೀನಿ. ಸೊ ನೋಡಿ, ಲಾಸ್ಟ್ ನಿಮಗೆ ಒಂದು ಬ್ಯಾಕ್ ಸೈಡಿಂದ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಓಪನ್ ಕಿಚನ್ ಕೂಡ ನಮ್ಮ ಮನೇಲಿ ಈ ಥರ ಇದೆ, ಪುಟ್ಟದಾಗಿದೆ, ತುಂಬ ಸ್ವಚ್ಛವಾಗಿ ಕೂಡ ಕಾಣಿಸುತ್ತೆ. ಇದು ಅವಿನಾಶ್ ಅಂತ ಇವ್ರ ನಂಬರು. ಸೊ ಕಾರ್ಪೆಂಟರ್ ನಂಬರ್ ನೀವು ತಗೊಂಡು ಬೇಕಾದ್ರೆ ಅವ್ರು ಕಾಲ್ ಮಾಡ್ಬೋದು. ಸೊ ನೀವು ಹೇಳಿದರೆ ಯಾವ ಡಿಸೈನ್ ಬೇಕು ಅದನ್ನು ಮಾಡಿಕೊಡ್ತಾರೆ. ಸೊ ನೋಡ್ತಾ ಇದ್ದೀರಾ, ವಾರ್ಡ್ರೂಬ್ ಎಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮನೆ ದೇವ್ರ ಮನೆ ಈ ಥರ ಇದೆ ನಿಮಗೆ. ಸೊ ಫಸ್ಟು ನಾನು ಓಪನ್ ಮಾಡಿ ತೋರಿಸಿರ್ಲಿಲ್ಲ, ಇವಾಗ ತೋರಿಸ್ತಾ ಇದ್ದೀನಿ. ಈ ಥರ ಇದೆ ನೋಡಿ ನಮ್ಮನೆ ದೇವ್ರ ಮನೆ. ಸೊ ಇದೆಲ್ಲ ತುಂಬ ಟೈಲ್ಸ್ ವರ್ಕು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಹಾಗಾಗಿ ನಿಮಗೆ ದೇವರ ಮನೆ ಇವಾಗ ಏನಪ್ಪ ಅಂದರೆ ವಿಡ್ತ್ ಜಾಸ್ತಿ ಇರುತ್ತೆ. ಸೊ ಒಂದು ನಾಲ್ಕು ಜನನಾದ್ರು ನಿಂತು ಪೂಜೆ ಮಾಡಬೇಕು, ಆ ಥರ ದೇವರ ಮನೆನ ನಾವು ಮಾಡಿಸಿರೋದು. ಸೊ ನೀವು ಮೇಲೆ ನೋಡ್ತಾ ಇದ್ದೀರಾ, ಎಲ್ಲ ಗ್ಲಾಸ್ ಫಿಟ್ಟಿಂಗೆ, ಬಟ್ ಗೋಪುರ ಇನ್ನೂ ಕೊಟ್ಟಿಲ್ಲ, ಗೋಪುರ ಬಂದು ಫಿಟ್ ಮಾಡಬೇಕಷ್ಟೇ ಅವರು. ಸೊ ಅದು ಕೂಡ ಕೆಲಸ ನಡೀತಾ ಇದೆ. ಹಾಗೆಯೇ ನಮ್ಮ ಒಂದು ಟಿ ವಿ ಬಗ್ಗೆ ಹೇಳೋದಾದರೆ Sony T V sixty five inches. So Sony home theatre ಕೂಡ ಮೆನ್ಷನ್ ಆಗಿದೆ ಅದರಲ್ಲೇ. ಹಾಗೆಯೇ ನೀವು ನೋಡ್ಬೋದು ಎಲೆಕಾ ಕಂಪ್ನಿ ಚಿಮ್ಮಿಣಿ. ಇದು ಹೆಂಗಪ್ಪ ಅಂದರೆ ವರ್ಕು, ಸೊ ಇದು ಸೆನ್ಸರು, ಕೈಯಲ್ಲಿ ಈ ಥರ ಸೆನ್ಸರ್ ಮಾಡಿದ್ರು ಕೂಡ ಬರುತ್ತೆ. ಸೊ ಇಲ್ಲಾಂದರೆ ಸ್ವಿಚ್ ಮೂಲಕನೂ ಕೂಡ ನಾವು ಆನ್ ಮಾಡ್ಕೋಬೋದು. ಹೆವಿ ಫೋರ್ಸು ಮಾತ್ರ, ಫೋರ್ ಟೈಮ್ಸ್ ರನ್ನಿಂಗ್ ಇದೆ. ಸೊ ಟ್ವೆಂಟಿ ಫೋರ್ ಅವರ್ಸ್ ಇದು ಆನ್ ಆಗಿರಲೇಬೇಕು. ನಾವು ಬೇಕಾದಾಗ ಯೂಸ್ ಮಾಡ್ಕೊಳ್ಳೋದು, ಇಲ್ಲಾಂದರೆ ಆಫ್ ಮಾಡ್ಕೋಬೋದು. ಸೊ ಇದು ಎಲೆಕಾ ಕಂಪ್ನಿ ಚಿಮ್ಮಿಣಿ. ಹಾಗೆಯೇ ವಾರ್ಡ್ರೂಬ್ ನೋಡ್ಬೋದು. ಸೊ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಈ ವಾರ್ಡ್ರೂಬಲ್ಲಿ ಏನಂದರೆ ಮಾಮೂಲಿ ಸ್ಪೂನ್ಗಳು, ಸೀಸರ್ ಇದೆಲ್ಲ ಇಟ್ಕೋಬೋದು, ಸ್ಪೂನ್ಗಳೆಲ್ಲ. ಸೊ ನೆಕ್ಸ್ಟ್ ಹಂಗೆ ಇದು ಏನಪ್ಪ ಅಂದರೆ ಇದ್ರ ಬಗ್ಗೆ ಒಂದು ಹೇಳ್ತೀನಿ. ಫುಲ್ಲು ಸ್ಲೋ ಮೋಷನ್ ಹೋಗಿ ಲಾಕ್ ಆಗುತ್ತೆ. ನಾವೇನು ಜೋರಾಗಿ ತಳ್ಳಿಬಿಟ್ರು ಕೂಡ ಅಷ್ಟೇ ಹೋಗಿ ಸ್ಲೋ ಮೋಷನಲ್ಲೇ ಲಾಕ್ ಆಗೋದು. ನಮ್ಮಮ್ಮ ಬೇರೆ ಜಾಮೂನ್ ಪ್ಯಾಕೆಟ್ ಅಲ್ಲೇ ಇಟ್ಬಿಟ್ಟಿದ್ದಾರೆ, ಅದಕ್ಕೊಂದು ದಿನ ಏನಾದರೂ ಮಾಡಬೇಕು, ಮಾಡೋಣ. ಹಾಗೆ ನೋಡ್ತಾ ಇದ್ರಲ್ವ, ಸೊ ಇರೋದು ಮೂರು ಡ್ರಾಯರ್ ಇದೆ, ಅದರಲ್ಲಿ ಇದು ತುಂಬ ದೊಡ್ಡದು. ಸೊ ಹಾಗಾಗಿ ಇದನ್ನು ಈ ಥರ ಮೇಂಟೈನ್ ಮಾಡಿದ್ದೀವಿ. ಹಾಗೆಯೇ ನೀವು
ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ solo traveler Sharath ಮಾತಾಡ್ತಾ ಇದ್ದೀನಿ. ಇವತ್ತು ನಮ್ಮ ಹೊಸ ಮನೆ ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಏನಕ್ಕಪ್ಪ ಅಂದ್ರೆ ತುಂಬ ದಿನ ಆಯಿತು. ಸೊ ನಾವು ಯಾರೆಲ್ಲ ಗೃಹ ಪ್ರವೇಶಕ್ಕೆ ಬಂದಿದ್ದಾರೆ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಸೊ ಇವಾಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೋಡಿ, wood work T V cabin ನನ್ನ ಪ್ಲ್ಯಾನೆ. ಸೊ ಇದನ್ನ ಮಾಡಿದವರು ಅವಿನಾಶ್ ಅಂತ ಹೇಳಿ, ಅವರ ಮೆನ್ಷನ್ ಮಾಡ್ತೀನಿ ಅವ್ರ ನೇಮು ಮತ್ತು ಅವ್ರ ಫೋನ್ ನಂಬರು. ಸೊ ಟ್ರೈ ಮಾಡ್ಬೋದು. ಸೊ ಇಲ್ಲಿ ವುಡ್ ವರ್ಕ್ ನಿಮಗೆ ಕಾಣಿಸ್ತಾ ಇದೆ. ಇದು ತುಂಬ ಅದ್ಭುತವಾದಂಥ ಡಿಸೈನ್, ಈಗ ನ್ಯೂ ಫ್ಯಾಷನ್ ಬಂದಿರೋದು. So Sony T V sixty five inches ಮತ್ತು ಸೋನಿ ಹೋಮ್ ಥಿಯೇಟ್ರ್ ಕೂಡ ಇದೆ. ಹಾಗೆಯೇ ಇಲ್ಲಿ ನೋಡ್ತಾ ಇದ್ದೀರಾ, ಕೃಷ್ಣ ಇರುವಂತಹ ಒಂದು ಪ್ಲೇಸ್ ಕೂಡ ಕ್ಯಾಬಿನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ನಾಲ್ಕು ಸ್ಟೆಪ್ ಇದೆ. ಹಾಗೆಯೇ ಲೈಟಿಂಗ್ಸ್ ಮಾಮೂಲಿ, ಸೊ ರಿಮೋಟ್ ಫ್ಯಾನ್ಗಳು ಕೂಡ ಇದೆ. ಈಗ ನಿಮಗೆ.
ಹಾಗೆಯೇ ಎಲ್ಲರಿಗೂ ಕೂಡ ಪ್ರತಿ ರೂಮಲ್ಲೂ ಒಂದು ವಾಶ್ರೂಮ್ ಇರಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಏನಕ್ಕೆ ಅಂದರೆ ಸೊ ಅವರವರು ಫ್ರೀಡಮ್ ಅವ್ರವ್ರಿಗೆ ಇರಲೇಬೇಕು ಆ ರೂಮ್ ಅಂತ ಅಂದಮೇಲೆ. ಸೊ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ವಾಶ್ರೂಮ್ದು. ಸೊ ಸಿಂಕು ಮತ್ತು ಒಂದು ವಾಶ್ರೂಮ್ ಬೇಸನ್ ಕೂಡ ಇದೆ. ಇದು ಇಲ್ಲೊಂದು ಪಾರ್ಟೇಷನ್ ಬರಬೇಕು. ಸೊ ಅದಕ್ಕಾಗಿ ನಾವು ವೇಟ್ ಕೂಡ ಮಾಡಿದ್ದೀವಿ, ಯಾವ್ದು ಬರುತ್ತೋ ಗೊತ್ತಿಲ್ಲ. ಸೊ ಇಂಡಿಯನ್ ಟಾಯ್ಲೆಟ್ ಮತ್ತು ಇಲ್ಲೊಂದು ವಾಶ್ರೂಮ್ ಎರಡು ಅಟ್ಯಾಚ್ ಇದೆ. ಸೊ ಇಲ್ಲೂ ಕೂಡ ಶವರ್ ಇದೆ. ಹಾಗೆಯೇ ಈಗ ನಾನು ಕರ್ಕೋಗ್ತಾ ಇದ್ದೀನಿ ನನ್ನ ಪ್ಲೇಸ್ಗೆ, ಯಾಕೆಂದರೆ ಮೇಲಿರೋ ರೂಮು ನಾನು ಅಂತ ಮಾಡಿಸ್ಕೊಂಡಿರೋದು, ನನಗಾಗಬೇಕು ಅದು ಅಂತ. ಸೊ ಅದನ್ನು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ಸೊ ನೀವು ಅಲ್ಲಿ ನೋಡ್ತಾ ಇರ್ಬೋದು, ಏಣಿ ಹಾಕಿರೋದು ಹತ್ರ ಅಲ್ಲಿ ಇನ್ನೂ ಸ್ಟೀಲ್ದು ಏಣಿ ಬಂದಿಲ್ಲ, ಅದು ಕೂಡ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ಸೋಲಾರ್ ಮೇಲಿದೆ, ಈ ಕಡೆ ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ. ಸೊ ನೆಕ್ಸ್ಟು ಈ ವಾಷಿಂಗ್ ಮಿಷಿನ್ ಪ್ಲೇಸಲ್ಲಿ ಒಂದು ಶವರ್ ಕೂಡ ಇದೆ. ಹಾಗೆಯೇ ಗೀಸರ್ ಪಾಯಿಂಟ್ ಕೂಡ ಇದೆ. ಒಂದಲ್ಲ ಅಂತ ಎರಡು ಕಡೆ ಗೀಸರ್ ಪಾಯಿಂಟ್ ಮಾಡಿಸಿದ್ದೀವಿ. ಇನ್ನೊಂದೇನಪ್ಪ ಅಂದರೆ ವಿಶೇಷತೆ, ಇಲ್ಲಿ ಎಷ್ಟೋ ಜನ ಸೋಲರ್ ಇರೋ ಮನೇಲಿ ಕಾಯಿ ಮೊಟ್ಟೆ ಒಲೆನ ಯಾರು ಮಾಡಿಸ್ಕೊಳ್ಳಲ್ಲ. ಸೊ ನಾವು ಮಾಡಿಸ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ಅಪ್ಪಿ ತಪ್ಪಿ ಏನಾದರೂ ಮಳೆ ಜಾಸ್ತಿ ಈ ಮಾನ್ಸೂನ್ ಟೈಮಲ್ಲಿ ಏನಾದ್ರು ಇದ್ದರೆ ಸೋಲರ್ ನೀರು ಕಾಯಲ್ಲ ಅನ್ನೋ ಒಂದು ಕಾರಣಕ್ಕೆ ಕಾಯಿ ಮೊಟ್ಟೆ ಒಲೆನ ನಾವು ಹಾಕ್ಸ್ಕೊಂಡಿದ್ದೀವಿ. ಎಷ್ಟೇ ಆದರೂ ನಾವು ಹಳ್ಳಿ ಜನ, ತುಂಬ ಪ್ರೀತಿ ಮಾಡೋರು. ಸೊ ಇದು ನನ್ನ ರೂಮು. ಇಲ್ಲಿ ನೋಡಿ, ಇಲ್ಲೂ ರಿಮೋಟ್ ಫ್ಯಾನ್ ಇದೆ. ಹಾಗೆಯೇ ಇದು ಏನಪ್ಪ ಅಂದರೆ ಇನ್ನೂ ವರ್ಕ್ ಇದೆ, ಇನ್ನೂ ವರ್ಕ್ ಮಾಡಿಸಿಲ್ಲ. ಸೊ ಇದು ವಾಶ್ರೂಮ್ ವಿತ್ ಸ್ನಾನದ ಮನೆ ಎರಡೂ ಕೂಡ. ಸೊ ಚಿಕ್ಕದಾಗಿ ಚೊಕ್ಕವಾಗಿ ಜಾಗ್ವಾರ್ ಕಂಪನಿದು ಯೂಸ್ ಮಾಡಿ ಇದನ್ನು ಮಾಡಿದ್ದಾರೆ. ನೀವೇ ನೋಡ್ತಾ ಇದ್ದೀರಾ. ಸೊ ಇದರಲ್ಲಿ ಒಂದು ವಿಶೇಷತೆ ಏನಪ್ಪ ಅಂದರೆ, ಈಗ ನಾರ್ಮಲಾಗಿ ನಾನು ಈ ಥರ ಟೈಲ್ಸಲ್ಲೇ ಕೊರೆಸಿ ಈ ಥರ ಮಾಡಿಸ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ಅದೊಂದು ಡಿಸೈನ್ ನನಗೆ ಇಷ್ಟ ಆಯಿತು. ಸೊ ನಿಮ್ಮೆಲ್ಲರಿಗೂ ಈ ವಿಡಿಯೋ ನೋಡಿದ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಹಾಗೂ ಅಕ್ಕ ಅಣ್ಣಂದಿರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಇದು ನಮ್ಮನೇನ ನೀವು ನೋಡಿದ್ದೀರ, ನನಗೂ ತುಂಬ ಖುಷಿ ಆಯಿತು. ಹಾಗೆ ವಾರ್ಡ್ರೋಬ್ ಕೂಡ ನಿಮಗೆ ತೋರಿಸ್ತಿದ್ದೀನಿ. ಆದರೆ ಒಂದು ರೂಮಲ್ಲಿ ಮಾತ್ರ ವಾರ್ಡ್ರೋಬ್ ಇದೆ, ಇನ್ನು ಎರಡು ರೂಮಿಗೆ ಮಾಡಿಸ್ಬೇಕು. ಕಾರಣಾಂತರ ಬೇಗ ಗೃಹಪ್ರವೇಶ ಇರೋದ್ರಿಂದ ನಾವು ಈ ಥರ ಮಾಡಿದ್ದೀವಿ ಅಷ್ಟೇ. ಸೊ ನೆಕ್ಸ್ಟು ಅದನ್ನು ಮಾಡಿಸ್ಕೊಳ್ಳೋಣ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.